ನಮ್ಮ ಸಂರಕ್ಷೆ ಶುರು ಆಗೋಕ್ಕೆ ಮೊದಲು ಬೆಂಗಳೂರಿನಲ್ಲಿ ತಲೆಸೀಮಿಯಾ ರಕ್ತಪೂರ್ಣ ಸಂಸ್ಥೆ ಇದ್ದಿದ್ದು ಎರಡು ದೊಡ್ಡ ಸಂಸ್ಥೆಗಳಿತ್ತು. ಅಲ್ಲಿಗೆ ಬರ ಅಲ್ಲಿಗೆ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ರಕ್ತಕ್ಕಾಗಿ ಬರ್ತಾಯಿದ್ರು. ಆ ಬಂದಂಥವ್ರು ರಕ್ತಕ್ಕೋಸ್ಕರ ನಮ್ಮ ರಕ್ತ ಕೇಂದ್ರಕ್ಕೆ ರಕ್ತ ತೊಗೊಂಡೋಗ್ಲಿಕ್ಕೆ ಬರ್ತಾಯಿದ್ರು. ಆ ಬಂದಾಗ ನಾವೇನು ಮಾಡ್ತೀವಿ, ನಮ್ದೊಂದು ಒಂದಿಷ್ಟು ಪ್ರೋಸೆಸಿಂಗ್ ಟೈಮ್ಸ್ ಇರುತ್ತೆ. ಆ ಟೆಸ್ಟಿಂಗ್ ಮಾಡುವಾಗ ಮಾಡೋದಕ್ಕೆ ಸುಮಾರು ಒಂದು ಅರ್ಧ ಗಂಟೆಯಿಂದ ಒನ್ ಅವರು ಅದಕ್ಕೆ ತೊಗೊಳುತ್ತೆ. ಆ ತೊಗೊಳ್ಳುವಾಗ ಏನು ಮಾಡ್ತೀವಿ ನಾವು, ಅವ್ರಿಗೆ ಪ್ರೋಸೆಸಿಂಗ್ ಮಾಡೋ ಟೈಮಲ್ಲಿ ಆ ರಕ್ತಕ್ಕಾಗಿ ಬಂದಂಥ ಪೋಷಕರು ನಮ್ಮ ಸಂಸ್ಥೆಯ ಕೆಲವು ಮೆಟ್ಲುಗಳಿರ್ಬೋದು ಅಥವಾ ಆಡಿಟೋರಿಯಂ ಇರ್ಬೋದು, ಎಲ್ಲಂದ್ರಲ್ಲಿ ಅಲ್ಲಿ ಹೋಗಿ ಪಾಪ ಸುಮ್ಮನೆ ನಿದ್ದೆ ಮಾಡೋ ಥರ ಮಾಡ್ತಾಯಿದ್ರು. ಇದನ್ನು ಗಮನಿಸಿದಂಥ ನಮ್ಮ ಸೇವಾ ಸಂಸ್ಥೆಯನ್ನು ಬೆಳೆಸ್ತಾ ಇದ್ದಂಥ ಶ್ರೀ ಮೈಚಾ ಜಯದೇವರವರು ಕೆಲವರ ಹತ್ರ ವಿಚಾರಿಸಿದ್ದಾರೆ. ಇದನ್ನ ನೋಡಿ, ಈ ಸನ್ನಿವೇಶ ನೋಡಿ ಅವ್ರನ್ನ ಸ್ವಲ್ಪ ವಿಚಾರಿಸ್ಕೊಂಡಿದ್ದಾರೆ ಕೆಲವ್ರ ಹತ್ರ, ಏನು ಏನು ವಿಷಯ, ಏನು ಎಲ್ಲಿಗೆ ಬಂದಿದ್ದೀರಾ ಅಂತ ಕೇಳಿದಾಗ ಅವರು ಅವರ ಅಳುವನ್ನ ಹೇಳ್ಕೊಂಡಿದ್ದಾರೆ. ನಮ್ಮ ಜಯದೇವ್ಜಿ ಹತ್ರ ಹೇಳಿದ್ದಾರೆ, ಈ ಥರ ನಾವು ರಕ್ತಕ್ಕಾಗಿ ಬಂದಿದ್ದೀವಿ, ಈ ಥರ ನಮ್ಮ ಮಗು ತಲೆಸೀಮಿಯಾ ಬಂದಿದೆ, ಹಾಗಾಗಿ ನಾವು ಇಂಥ ಇಷ್ಟು ದೂರದಿಂದ ಬಂದಿದ್ದೀವಿ, ಇಲ್ಲಿ ರಕ್ತ ತೊಗೊಂಡೋಗ್ಲಿಕ್ಕೆ ಅಂತ ಬಂದಿದ್ವಿ, ರಾತ್ರಿ ಇಡೀ ನಮಗೆ ನಿದ್ದೆ ಇರಲಿಲ್ಲ, ಹಾಗಾಗಿ ನಾವು ಇಲ್ಲಿಗೆ ಬಂದು ಬಂದಾಗ ಒನ್ ಅವರ್ ಆಗುತ್ತೆ ಅಂತ ಹೇಳಿದ್ರೆ ಅಷ್ಟರೊಳಗಡೆ ಸ್ವಲ್ಪ ನಿದ್ದೆ ಮಾಡೋಣ ಅಂತ ಇಲ್ಲಿ ಇದೀವಿ ಅಂತ ಹೇಳೋದು ಹೇಳಿದ್ದಾರೆ. ಅವ್ರು ಮತ್ತೆ ಮತ್ತೆ ಇನ್ನೊಂದಷ್ಟು ಕ್ವಶನ್ಸ್ ಕೇಳಿದಾಗ ಅವ್ರು ಅವರು ಪೂರ್ಣ ಮಾಹಿತಿನ ಹೇಳಿದ್ದಾರೆ ನಮ್ಮ ಜಯದೇವ್ಜಿ ಹತ್ರ. ಈ ಥರ ಬರ್ತೀವಿ, ರಕ್ತ ಸಿಗಲ್ಲ ಎಷ್ಟೋ ಸಾರಿ, ಮತ್ತೆ ರಕ್ತ ಇದ್ದಾಗ ಬೆಡ್ ಸಿಗಲ್ಲ, ನಾವು ಒಂದಿನ ಎರಡು ದಿನ ಉಳ್ಕೋಬೇಕಾಗತ್ತೆ, ಉಳ್ಕೊಂಡಾಗ ನಮ್ಗೆ ಈ ಥರ ಎಲ್ಲ ತುಂಬ ಸಮಸ್ಯೆ ಆಗುತ್ತೆ, ಎಲ್ಲೂ ಉಳ್ಕೊಳ್ಳಿಕ್ಕೆ ಜಾಗ ಇರಲ್ಲ ನಮಗೆ, ಹಾಗಾಗಿ ಸರ್ ತುಂಬ ಸಮಸ್ಯೆ ಇದೆ ಅಂತ ಅವ್ರ ಹತ್ರ ಹೇಳ್ಕೊಂಡ್ಮೇಲೆ ಆಗ ನಮ್ಮ ಹಿರಿಯರಾದವರು ನಾವೇ ಉಚಿತವಾಗಿ ಹೇಗಿರು ಬ್ಲಡ್ ಕೊಡ್ತಾ ಇದೀವಿ, ನಮ್ಮಲ್ಲೇ ಒಂದು ಸೆಂಟ್ರ್ ಓಪನ್ ಮಾಡೋಣ ಅನ್ನೋ ಉದ್ದೇಶದಿಂದ ಇಲ್ಲಿ ಒಂದು ಸೆಂಟ್ರನ್ನ ಶುರು ಶುರು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆ ಸೆಂಟ್ರನ್ನ ನಾವು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಹದಿಮೂರರಂದು ಪ್ರಾರಂಭಿಸಿದ್ವಿ. ಹತ್ತೊಂಬತ್ತು ಜನದಿಂದ ಶುರು ಆಯಿತು ಈ ಸೆಂಟ್ರು.
ತಲೆಸೀಮೆ ಪೀಡಿತರಿಗೆ ಪ್ರತಿ ಹದಿನೈದು ಇಪ್ಪತ್ತು ದಿನಗಳಿಗೊಮ್ಮೆ ಉತ್ತಮ ಹೆಮೋಗ್ಲೋಬಿನ್ ಯುಕ್ತವಾದಂತಹ ರಕ್ತದ ಅವಶ್ಯಕತೆ ಇರುತ್ತೆ. ಅಂತಹ ರಕ್ತ ಅವರಿಗೆ ಸಿಕ್ಕಿಲ್ಲವಾದರೆ ಅವರ ಜೀವನ ಚೆನ್ನಾಗಿ ನಡೆಯೋಕ್ಕೆ ಸಾಧ್ಯವೇ ಇಲ್ಲ. ರಕ್ತಪೂರಣ ಅನ್ನುವಂಥದ್ದು ನಿರಂತರ, ಜೊತೆಗೆ ಅದು ತುಂಬ ದುಬಾರಿಯೂ ಹೌದು. ಒಬ್ಬ ತಲೆಸೀಮೆ ಪೀಡಿತ ವ್ಯಕ್ತಿಗೆ ನಮ್ಮ ನಿಮ್ಮಂತೆ ಬದುಕುವಂತಹ ಹಕ್ಕು ಇಲ್ವೇ? ಅವರಿಗೆ ಆಸರೆಯಾಗುವುದು ನಮ್ಮ ಕರ್ತವ್ಯ ಅಲ್ಲವೇ? ಈ ದೃಷ್ಟಿಯಿಂದ ನಾವು ಸಂರಕ್ಷಾ ಹೆಸರಿನಲ್ಲಿ ತಲೆಸೆಮಿಯ ಪೀಡಿತರ ಆರೈಕಾ ಕೇಂದ್ರವನ್ನು ನಾವು ಪ್ರಾರಂಭವನ್ನು ಮಾಡಿದ್ದೀವಿ.